ಹೆಂಗೋ ತಿಮ್ಮಜ್ಜಿ, ನೀನ್ ನನ್ನ ಜೊತೆಗೆ ಬಂದಿರೋದಕ್ಕೆ ನನ್ಗೆ ಎಷ್ಟೋ ಅನುಕೂಲವಾಗೈತಿ. ಇದೊಂದ್ ತಟ್ಟಿ ಐತೆ, ತಾಂಡೋಗಿ ತಿಪ್ಪೆ ಕೆಸ್ತ ಬಾ. ಇದೊಂದ್ ತಟ್ಟಿನಾ ಎಷ್ಟ್ ಬರಾಗು ತಿಪ್ಪೆ ತಾಂಡೋಗಿ. ಓ, ಎಷ್ಟ್ ಬಾ ಅಂದ? ಸರಿ, ತಲೆ ಮ್ಯಾಕ್ ಕೊತ್ಸು, ನಾನೇ ಹೋಗಿ ಯಾಕೆ ಬರ್ತೀನಿ. ಪಾಪ ನೀನು ಒಬ್ಳೆ ಯೋಟು ಅಂತ ಒತ್ತಾಕ್ತಿ ಹೇಳು. ಹಾ ಹಾ ಎತ್ತು ತಲೆ ಮ್ಯಾಕ್ ಕೊರ್ಸು. <laughs> ಹೆಂಗೋ ಬಿಡು, ಈ ಅಜ್ಜಿ ಇರೋದ್ರಿಂದನ ನನ್ಗೆ ಅರ್ಧ ಕೆಲಸ ಕಮ್ಮಿ ಆತು. ಒರ್ಸೇದಿನಿ, ಹಿಡ್ಕ ಬಿಗ್ಯಾಗೆ, ತಿರ್ಗಾ ತಲೆ ಮ್ಯಾಕೆಲ್ಲ ಬೀಳುತ್ತೆ. ಹುಷಾರಾಗಿ ಹಿಡ್ಕೊಂಡೋಗಿ ಹಾಕ್ ಬರೋಗು. ಇನ್ನೊಂದೀಟ್ ಐತೆ, ಇಬ್ರು ಸೇರ್ಕೊಂಡು ಅಚ್ಚುಕಟ್ಟಾಗೆ ಎಲ್ಲ ಕಸ ಹೊಡೆದು ಬಾಸ ಹಾಕ್ಬಿಡೋಣ. ಇವತ್ತೆಲ್ಲ ನಮ್ಮೂರು ಅಚ್ಚುಕಟ್ಟಾಗ್ಬಿಡುತ್ತೆ ನಮ್ಮಿಬ್ರಿಂದನ. ಹೋಗು ಹೋಗು. ಸರಿ ಆತ್ ಕಣೆ ಸಾಕಮ್ಮ. ನಾನು ಒತ್ತಾಕ್ತೀನಿ. ಪಾಪ ನೀನು ಒಬ್ಳೆ ಯೋಟು ಅಂತ ತಲೆ ಮ್ಯಾಕ್ ಒತ್ತಾಕ್ತಿ ಹೇಳು. ಸುಸ್ತಾಗೈತೆ ನಿನ್ಗೂನು. ನಾನು ಒತ್ತಾಕ್ಬತ್ತೀನಿ, ಹಂಗೆ ಇನ್ನೆಲ್ಲನ ಇರೋದ ಗುಡ್ಸು. ನಾನೇ ಒತ್ತಾಕ್ತೀನಿ. ಹ್ಞೂ ಸರಿ ಆತು, ಹೋಗು ಗುಡ್ಸಿ. ಅಲ್ಲೆಲ್ಲನ ಗುಂಟ ಗುಡ್ಡೆ ನುಕ್ಕಿರ್ತೀನಿ, ತಟ್ಟಿ ನೀನು ಅಲ್ಲಿ ಹಾಕ್ ಬರೋಗು. ತಾಂಡು ತಾಂಬ, ಆಮೇಲೆ ತುಂಬಿ ಒರ್ಸ್ ಕಳಿಸ್ತೀನಿ. ಹ್ಞೂ ಸರಿ ಆತು. ಅಯ್ಯೋ, ಈ ಕಿವಿಡ ದಿಮ್ಮಿಗೆ ನಾನು ಯಾಕೆ ಇದನ್ನ ಊರೆಲ್ಲನ ಅಚ್ಚುಕಟ್ಟು ಮಾಡ್ತಾ ಇದ್ದೀನಿ, ಕಸ ಹೊಡೆದು ತುಂಬಾಕ್ತಾ ಇದ್ದೀನಿ, ಚರಂಡಿ ಎಲ್ಲನ ಕಟ್ಕೊಂಡಿರೋದೆಲ್ಲ ತೆಗಿತಾ ಇದ್ದೀನಿ ಅಂತ ಗೊತ್ತಿಲ್ಲ ಅನ್ಸುತ್ತೆ. ಹೆಂಗ ನಮ್ಮ ಊರವು ಯಾವ ನೋಡ್ದಿದ್ರೆ ಸಾಕತ್ತ. ಕಿವಿಡಜ್ಜಿಗೆ ನಿಜ ಗೊತ್ತಾಗ್ದಲೇನೆ ಎಲ್ಲ ಅಚ್ಚುಕಟ್ಟು ಮಾಡಿಸ್ಬಿಡ್ತೀನಿ. ಈ ಅಜ್ಜಿ ಕೊಟ್ಟೆ ಎಲ್ಲ ಹೊತ್ತಾಕಿಸ್ತೀನಿ. ಈಗ ಹೆಂಗೋ ಅತ್ಲಾಗೆ ಈ ಕಿವಿಡ್ ಮುತ್ಕಿ ಬಂದಿರೋದಕ್ಕೆ ನನಗೊಂದಿಟ್ಟು ಅನುಕೂಲವಾಗೈತಿ. ಇಲ್ದಿದ್ರೆ ನಾನು ಒಬ್ಳೇ ಸಾಯ್ಬೇಕಾಗಿತ್ತು, ಕಸನೆಲ್ಲ ಗುಡಿಸಿ ಒತ್ತಾಕಿ ಎಲ್ಲನ. ನಾನು ಅಲ್ಲೆಲ್ಲ ಇರೋ ಕಸನೆಲ್ಲನ ಗುಡ್ಡೆನ ಹೋಗ್ಬಿಡ್ತೀನಿ. ಈ ಅಜ್ಜಿ ಕೋಟೆ ಎಲ್ಲ ಒಸ್ ಕಳಿಸ್ಬಿಡ್ತೀನಿ. ನನಗೂ ಸಾಕಾಗೈತಿ. ಪರಕೆ ಎಲ್ಲ ತು ಓ ಅಲ್ಲಿ ಹಾಕಿದ್ವಲ್ಲಿ. ಹೋಗಿ ಗುಡ್ಸಿ ಗುಡ್ಡೆ ನೋಕನ. ಕಿವಡಜ್ಜಿ ಬಂದ ತಕ್ಷಣ ಹೊಸ್ ಕಳಿಸ್ಬಿಡೋಣ. ಅಯ್ಯೋ, ಇದ್ಯಾಕೆ ನಮ್ಮ ತಿಮ್ಮಜ್ಜಿ ಕಸ ಹೊತ್ಕೊಂಡು ಹೋಗ್ತೈತಿ? ನಾನಿದ್ದಂಗೆ ಇದ್ಯಾಕೆ ಕಸ ಹೊತ್ಕೊಂಡು ಹೋಗ್ತೈತಿ ಇವಜ್ಜಿ? ಏ ತಿಮ್ಮಜ್ಜಿ, ನೀನ್ ಯಾಕೆ ಕಸ ಹೊತ್ಕೊಂಡು ಹೋಗ್ತಾ ಇದೀಯಾ? ಹೇಳಿದ್ದೆ ನಾನೇ ಹೊತ್ಕೊಂಡು ಹೋಗ್ತಿರ್ಲಿಲ್ಲ. ಇಷ್ಟಕ್ಕೂ ನಮ್ಮ ಅಂತಾಗೆ ಕಸನೇ ಇರ್ಲಿಲ್ವಲ್ಲ, ಇದೆಲ್ಲಿತ್ತು ಕಸ? ಏ ಗುಲಾಬಿ ನೋಡು, ಸಾಕಮ್ಮ ನೋಡಿ ಕಲ್ತ್ಕ. ಸಾಕಮ್ಮ ಊರೆಲ್ಲನ ಅಚ್ಚುಕಟ್ಟು ಮಾಡ್ತಾ ಇದ್ದಾಳೆ, ಕಸ ಗುಡ್ಸಿ ಕಸನೆಲ್ಲನ ತಿಪ್ಪೆ ಕೊತ್ತಾಕ್ತಾ ಇದ್ದಾಳೆ. ಅದಕ್ಕೆ ನಾನು ಹೋಗಿ ಅವಳಿಗೆ ಸಹಾಯ ಮಾಡ್ತಾ ಇದ್ದೀನಿ, ನಾನು ಒತ್ತಾಕ್ತಾ ಇದ್ದೀನಿ. ಪಾಪ ಅವಳ ಒಬ್ಳೆ ಯೋಟು ಅಂತ ಮಾಡ್ತಾಳೆ ಅಂತಾನೆ. ನೀನು ಅಲ್ಲಿ ಮನೆ ಕೆಲಸ ಬಿಟ್ಟು ಒಂದಿಟ್ಟು ಬಾ ಸಾಕಮ್ಮ, ನಾನು ನೀನು ಎಲ್ಲರೂ ಸೇರ್ಕೊಂಡು ಕಸನ ಅವೆಲ್ಲನ ಬಾಸಾಕಿ ಚರಂಡಿ ಎಲ್ಲ ಅಚ್ಚುಕಟ್ಟು ಮಾಡೋಣ. ಸಾಕಮ್ಮಗೆ ಒಳ್ಳೆ ಬುದ್ಧಿ ಬಂದಿದ್ ಕಣೆ ಗುಲಾಬಿ ಇವಾಗ. ಅದಕ್ಕೇನೆ ಪಾಪ ಅವಳ ಒಬ್ಳೆ ಯಾಕೆ ಒತ್ತಾಕ್ಬೇಕು, ನಾವು ಎಲ್ಲ ಊರಾಗ ಇದೀವಲ್ಲ, ನಾವು ಒಂದಿಟ್ಟು ಮಾಡೋಣ ಅಂತ ಮಾಡ್ತಾ ಇದೀನಿ ನಾನು. ಆ ಬಾನು ಭಾಗ್ಯಮಗೆ ಹೇಳಿರಿ, ಅದೇ ಓಡೋಗ್ತಾವಲ್ಲ ಅವು. ಬಾ ನೀನಾದ್ರೂನು. ಅಂದ್ರೆ ಈ ಊರಾಗಿರೋ ಕಸನೆಲ್ಲನ ಸಾಕಮ್ಮ ಗುಡಿಸ್ತಾ ಇದ್ದಾಳೆ ಅಂತಾನ ಈ ಅಜ್ಜಿ ಅವಳಿಗೆ ಸಹಾಯ ಮಾಡ್ತೈತಾ? ಅಯ್ಯಯ್ಯೋ, ಅವಳಿಗೆ ಕೊಟ್ಟಿರೋದು ಶಿಕ್ಷೆ ಅಂತ ಇದು ಗೊತ್ತಿಲ್ವೋ ಏನು? ಅದಕ್ಕೇನೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹೇಳ್ತೈತಿ ಅನ್ಸುತ್ತೆ. ಅವಳು ಯಾಕಿಂತ ಕೆಲಸ ಮಾಡ್ತಾ ಇದ್ದಾಳೆ ಅಂತನ ಯಾರು ಈ ಅಜ್ಜಿಗೆ ಹೇಳಿರಂಗ್ ಕಾಣಲ್ಲ. ಅದಕ್ಕೇನೆ ಪಾಪ ಕಷ್ಟಪಟ್ಟು ಮಾಡ್ತಾ ಇದ್ದಾಳೆ ಅಂತನ ಈ ಅಜ್ಜಿನೂ ಕಸ ಒತ್ತಾಗ್ತೈತಿ. ಅಯ್ಯೋ ಪಾಪ, ನಾನಾದ್ರೂ ಇರೋ ಸತ್ಯ ಹೇಳ್ತೀನಿ ಇರು. ಆ ಸಾಕಿ ಇದೇ ಒಳ್ಳೆ ಅವಕಾಶ ಹೆಂಗುನು ನಾನು ಒಬ್ಳೆ ಯಾಕೆ ಅಚ್ಚುಕಟ್ಟು ಮಾಡ್ಬೇಕು, ಈ ಅಜ್ಜಿನೂ ಐತಿ ಅಂತನ ಆ ಅಜ್ಜಿಗೆ ಆತು ಹೇಳ್ದಂಗೆ ನೋಡ್ದ ಕಸ ಒರ್ಸ್ ಕಳ್ಸಿರೋದ.
ಏನೇ ಅಷ್ಟೊಂದು ಯೋಚನೆ ಮಾಡ್ತೀಯ ಗುಲಾಬಿ? ಹಾ, ಬಾ, ದೇವ್ರು ಒಳ್ಳೇದ್ ಮಾಡ್ತಾನೆ ಇಂತಕ್ಕ, ಒಳ್ಳೆ ಕೆಲ್ಸಗಳು ಮಾಡಿರಿ. ಹಾ, ಓಹೋ, ಕಸ ಹೆಂಗ್ ಒತ್ತಾಕೋದು, ಚರಂಡಿ ಹೆಂಗ್ ಅಚ್ಕಟ್ ಮಾಡೋದು ಅಂತನ ಯೋಚನೆ ಮಾಡ್ತಾ ಇದ್ಯಾ? ಅವಕ್ಕೆಲ್ಲನ ಹಂಗೆಲ್ಲ ಯೋಚನೆ ಮಾಡಬಾರ್ದು. ಒಳ್ಳೆ ಕೆಲಸ ಮಾಡ್ಬೇಕು ಅಂದ್ರೆ ಮಾಡ್ಬೇಕು. ಸುಮ್ಮನೆ ದೇವ್ರ ಮೇಲೆ ಭಾರ ಹಾಕಿ, ಏನೂ ಆಗಲ್ಲ. ಬಾ, ಕಸ ಬಸ ಹಾಕಿರೆ ಒಳ್ಳೇದಾಗುತ್ತಂತೆ, ಲಕ್ಷ್ಮಿ ಒಲ್ದು ಬರ್ತಾಳೆ ನಿಮ್ಮ ಮನೆಗೆ. ಹಾ, ನೋಡು, ನನ್ನಂತ ವಯಸ್ಸಾಗಿರಳೇನೆ ಹಿಂಗ್ ಮಾಡ್ತಾ ಇದ್ದೀನಿ, ನಿನಗಿನ್ನ ವಯಸ್ಸೈತಿ. ಹಾ, ಬಾ, ಮಾಡ್ಬಾ, ಕಸ ಹೊತ್ಕೊಂಡು ಹೋಗ್ಬಾ. ಬಾ, ಹೇಳ್ತೀನಿ. ಸಾಕಮ್ಮ ಒರ್ಸ್ ಕಳಿಸ್ತಾಳೆ, ನೀನು ಇನ್ನೊಂದ್ ತಟ್ಟಿ ತಕೊಂಬಂದು ಒತ್ತಾಕ್ವಿ ಅಂತೆ. ನಾನು ನೀನು ಇಬ್ರು ಒತ್ತಾಕನ, ಅವಳಂಗೆ ಗುಡ್ಸಿ ತುಂಬಿ ಒರೆಸ್ತಾಳೆ ನಮಗೆ. ಹಾ, ಅಯ್ಯೋ ದೇವ್ರೇ, ಈ ವಜ್ಜಿಗೆ ಮಂಕ್ ಬುದ್ಧಿ ಎರ್ಸವಳೆ. ಸಾಕಿ ಇರು, ಏನ್ ಸತ್ಯ ಅಂತನ ಹೇಳ್ತೀನಿ. ಅಯ್ಯೋ ತಿಮ್ಮಜ್ಜಿ, ಆ ತೊಟ್ಟಿ ಇಳಿಸಿಲ್ಲಿ, ನಿನ್ಗೇನೋ ಒಂದ್ ಹೇಳ್ಬೇಕು, ಇಳಿಸು. ಆ, ಏನೇ ಹೇಳ್ತಾ ಇದ್ಯಾ? ಅಯ್ಯ, ಕಸ ಒತ್ತಾಕ್ ಬಾ ಅಂದ್ರೆ ಏನೇನೋ ಹೇಳ್ತಾಳೆ. ಹಾ, ಅಯ್ಯೋ ತಟ್ಟಿ ಇಳಿಸಿಲ್ಲಿ, ನಿನ್ಗೇನೋ ಹೇಳ್ಬೇಕು ಒಂದ್ ಸತ್ಯನ. ತಟ್ಟಿ ಇಳಿಸ್ಬೇಕೆ ಯಾಕೆ? ಅಯ್ಯೋ ಇಳಿಸು, ಹೇಳ್ತೀನ ತಗೆ. ಎರಡೆರಡು ಸಲ ಹೇಳಕ್ಕಾಗಲ್ಲ ನನ್ಗೆಲ್ಲಾನ. ಹಾ, ಹೇಳಿ, ಅದ್ಯಾಕೆ ಯಾತ ಹೇಳ್ಬೇಕು ತಟ್ಟಿ ಇಳಿಸು ತಟ್ಟಿ ಇಳಿಸು ಅಂದೆ? ಹಾ, ಏನ್ ಹೇಳಿ ಗುಲಾಬಿ ಜಲ್ಜಲ್ದು? ಹಾ, ಅಯ್ಯೋ ತಿಮ್ಮಜ್ಜಿ, ನೀನ್ ಯಾಕೆ ಈ ಕಸ ಒತ್ತಾಕ್ತಾ ಇದ್ಯಾ? ಸಾಕಮ್ಮ ಎಂತವಳು ಅಂತ ನಿನಗೆ ಗೊತ್ತಿಲ್ವೇ? ಹಾ, ಅಯ್ಯೋ, ಇದನ್ ಹೇಳಕ್ಕೆ ತಟ್ಟಿ ಇಳಿಸು ಅಂದ. ಅವಳು ಎಂತಳಾದ್ರೂ ಆಗಿರ್ಲೇಳು, ಊರ ಅಚ್ಚುಕಟ್ ಮಾಡ್ತಾ ಇದ್ದಾಳೆ ಅಂದ್ರೆ ಅವಳಿಗೆ ನಾವುನು ನಿಂತ್ಕೋಬೇಕು ಅವಳ ಜೊತೆಗೆ, ನಾವು ಕೆಲಸ ಮಾಡ್ಬೇಕು. ಅವಾಗ್ಲೇ ಮತ್ತೀಗ ಊರು ಉದ್ಧಾರ ಆಗೋದು. ಸುಮ್ಮನಿರು. ಹಾ, ಈಗ ಅವಳಿಗೆ ಒಳ್ಳೆ ಬುದ್ಧಿ ಬಂದೈತಿ, ದೇವರು ಒಳ್ಳೆ ಬುದ್ಧಿ ಕೊಟ್ಟಿರಂಗ್ ಕಾಣ್ತಾನೆ, ಅದಕ್ಕೇನೆ ಕಸ ಗುಡ್ಸಿ ಎಲ್ಲ ಅಚ್ಚುಕಟ್ ಮಾಡ್ತಾ ಇದ್ದಾಳೆ. ಹಾ, ನೀನು ಅವಳು ನೀನು. ಓ ಅಲ್ಲ, ಕೆಟ್ಟಳಾಗ್ಬಿಟ್ರೆ ಒಳ್ಳೆಳಾಗದ್ ಬೇಡ ಅಂತಾನೆ. ಅಯ್ಯೋ ತಿಮ್ಮಜ್ಜಿ, ಸಾಕಮ್ಮ ಒಳ್ಳೆಯವಳಾಗೋದು ಒಂದೇ, ನಾಯಿ ಬಾಲ ನೆಟ್ಟಗಾಗೋದು ಒಂದೇನೆ. ಹ್ಮ್, ಈಗ ಊರೆಲ್ಲನ ಕಸ ಗುಡ್ಸಿ ತುಂಬಾಕ್ತಾ ಇದ್ದಾಳಲ್ಲ, ಊರಿಂದ ಆಚೆ ತಿಪ್ಪಿಗೆ ಹಾಕ್ತಾ ಇದ್ದಾಳಲ್ಲ ಅವಳು, ಯಾಕೆ ಅಂತ ಗೊತ್ತಾ ನಿನ್ಗೆ? ಚರಂಡಿ ಎಲ್ಲನ ಕಟ್ಕೊಂಡಿರೋದೆಲ್ಲ ತೆಗೆದು ಅಚ್ಚುಕಟ್ ಮಾಡ್ತಾ ಇದ್ದಾಳಲ್ಲ, ಅದ್ ಯಾಕೆ ಅಂತ ಗೊತ್ತಾ ನಿನ್ಗೆ? ಹ, ಯಾರನ್ನ ಹೇಳಿದ್ರೆ ನಿನ್ಗೆ? ಅವಳೇ ಹೇಳಿಲ್ಲಮ್ಮ, ಏನೋ ದೇವರು ಕನಸ್ನ ಬಂದು ಊರೆಲ್ಲ ಅಚ್ಚುಕಟ್ ಮಾಡು, ಒಳ್ಳೆಯವಳಾಗು ಅಂತ ಹೇಳೈತಿ ಅಂತನ ಅವಳೇ ಸಾಕಿನೇ ಹೇಳಿತ್ತು. ಹ್ಮ್, ಇನ್ಯಾರು ಹೇಳ್ತಾಳೆ? ದೇವರೇ ಹೇಳೈತೆ ಅಂದ್ಮೇಲೆ ಅವಳು ಬದ್ಲಾಗ್ದಂಗಿರ್ತಾಳ? ನೀನೇ ಹೇಳು. ಅಯ್ಯೋ, ಅದೆಲ್ಲ ನಿನ್ ಭ್ರಮೆ. ದೇವ್ರು ಹೇಳಿಲ್ಲ, ಏನು ಹೇಳಿಲ್ಲ. ಆ ಸಾಕಮ್ಮ ತಪ್ಪು ಮಾಡಿ ಸಿಗಾಕೊಂಡವಳೆ. ಆ ಸಣ್ಣಿಗೆ ದೆವ್ವ ಅಂತ ಹೇಳಿ ಎದ್ರಿಸಿ ಊರ್ ಬಿಡ್ಸಕ್ ನೋಡಿದ್ಲು. ಅದಕ್ಕೆ ತಟ್ಟಿ ಒತ್ಕೊಂಡು ಹೋಗೋ ಶಿಕ್ಷೆ ಕೊಟ್ಟಿದ್ರು ಅವರು. ಹ್ಞೂ, ಆಮೇಲೆ ತಟ್ಟಿ ಎಲ್ಲಿಗೆ ಹೊತ್ಕೊಂಡು ಹೋಗ್ಬೇಕು? ಅಯ್ಯೋ, ಆ ಸಣ್ಣಕ್ಕೈತಲ್ಲ, ಆ ಅಕ್ಕಯ್ಯ ತಟ್ಟಿ ಮಾರಕ್ ಹೋದಾಗ ವ್ಯಾಪಾರನೆಲ್ಲನ ಹಾಳು ಮಾಡ್ಯವಳೆ. ಆ ಶಿಕ್ಷೆಯಿಂದ ತಪ್ಪಿಸ್ಕೋಬೇಕು ಅಂತನ ಅದಕ್ಕೆ ವ್ಯಾಪಾರದಿಂದ ನಷ್ಟ ಆಗೈತೆ ಆ ಅಕ್ಕಯ್ಯಗೆ, ಸಣ್ಣಮ್ಮಗೆ. ಆಮೇಲೆ ಆ ಅಕ್ಕಯ್ಯ ಹೋದ್ರೆ ಹೋಗ್ಲಿ, ನೀನ್ ನನ್ನ ಜೊತೆಗೆ ಬರೋದೇ ಬೇಡ ಅಂತನ ಅವಳ ಬಿಟ್ಟೈತೆ. ತಟ್ಟಿ ಬರೋದು ಬೇಡ, ನೀನ್ ಬರೋದು ಬೇಡ ನನ್ನ ಜೊತೆಗೆ, ನನ್ನ ವ್ಯಾಪಾರ ನಾನೇ ಮಾಡ್ಕೊಂತೀನಿ ಅಂತನ. ಹಾ, ತಿರ್ಗಾ ಆಮೇಲೆ ಊರಿಗೆ ಬಂದು ತಿರ್ಗಾ ಪಂಚಾಯ್ತಿಗೆ ದೂರ್ ಕೊಟ್ಟಿತ್ತು ಅವಕ್ಕಯ್ಯ. ಅದಕ್ಕೆ ಇವಾಗ ಅವಳು ಹಂಗೆ ವ್ಯಾಪಾರ ಹಾಳು ಮಾಡಿದಕ್ಕೆ, ಹಾ, ತಟ್ಟಿ ಒರ್ಕ ಒತ್ಕೊಂಡು ಹೋಗೋದೇ ಬೇಡ ಅಂತ ಹೇಳಿ ಊರೆಲ್ಲ ಊರಾಗಿರೋ ಚರಂಡಿ ಕಟ್ಕೊಂಡಿರೋದೆಲ್ಲನ ತೆಗಿಬೇಕು, ಆಮೇಲೆ ಊರಾಗ ಎಲ್ಲೆಲ್ಲಿ ಕಸ ಬಿದ್ದೈತೋ ಅದನ್ನೆಲ್ಲನ ಒತ್ತ ತಿಪ್ಪೆಗೆ ಎತ್ತಾಕ್ಬೇಕು ಅಂತ ಹೇಳಿ ಪಂಚಾಯತಿಯವರು ಶಿಕ್ಷೆ ಕೊಟ್ಟಿರೋದು ಸಾಕಮ್ಮಗೆ ತಪ್ಪು ಮಾಡಿರೋದಕ್ಕೆ. ಅವಳೇನು ಸುಮ್ ಸುಮ್ನೆ ಬದಲಾಗಿ ಇಂಥ ಒಳ್ಳೆ ಕೆಲಸ ಮಾಡ್ತಿಲ್ಲ ಅವಳು. ಹಾ, ಅವಳು ಶಿಕ್ಷೆ ಅನುಭವಿಸ್ತಾ ಇದ್ದಾಳೆ.
ಆ ಹಂಗ? ಅಯ್ಯೋ ರಾಮ, ಈ ವಿಷಯ ನನಗೆ ಗೊತ್ತೇ ಇರ್ಲಿಲ್ವಲ್ಲೇ ಗುಲಾಬಿ, ನೀನ್ ಹೇಳಿದ್ಮೇಲೆ ಗೊತ್ತಾಗಿದ್ದು. ಅಯ್ಯೋ, ಅನ್ಯಾಯವಾಗಿ ನಾನು ಎದ್ದಾಗಿಂದ ನಾ ಸಾಕಮ್ಮನ ಜೊತೆಗೆ ಕಸ ಗುಡ್ಸೋದು, ತುಂಬಿಕೊಡೋದು, ತುಂಬು ಒರ್ಸೋದು, ತಟ್ಟಿನ ತಕೊಂಡೋಗಿ ನಾನು ಒಂದೇ ಒಂದಿಷ್ಟು ಒತ್ತಾಕೋದು ಎಲ್ಲ ಮಾಡಿನಲ್ಲೇ ಗುಲಾಬಿ. ಅಯ್ಯೋ ರಾಮ, ಇದೆಲ್ಲ ನನಗೆ ಗೊತ್ತಿರ್ಲಿಲ್ಲ ಕಣಿ. ಅವಳು ನಿಜವಾಗ್ಲೂ ಒಳ್ಳೆಯವಳಾಗ್ಯವಳೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾಳೆ ಅಂತ ನಾನು ಅಂದ್ಕೊಂಡು ಅವಳ ಜೊತೆಗೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಿನಗೆ ಕಿವೆ ಕೇಳಿಸಲ್ವಲ್ಲ ಸರಿಯಾಗಿ, ಅದಕ್ಕೇನೆ ಅವಳು ನಿನ್ನ ಯಾ ಮಾಡ್ತಾ ಇದ್ದಾಳೆ. ದೇವ್ರು ಬಂತು, ದೇವ್ರು ಹೇಳ್ತು, ಅದ್ ಹೇಳ್ತು, ಇದು ಹೇಳ್ತು ಅಂತಾನ. ಹಾ, ನೀನ್ ಸರಿಯಾಗಿ ತಿಳ್ಕೊಬೇಕೋ ಬೇಡವೋ, ಯಾರನ್ನ ಕೇಳ್ಬೇಕೋ ಬೇಡವೋ? ಸಾಕಮ್ಮ ಯಾಕೆ ಹಿಂಗೆ ಊರೆಲ್ಲ ನಕಾಸ ಹೊಡಿತಾ ಇದ್ದಾಳೆ, ಅವಳು ಎಂದಿಗೂ ಬದ್ಲಾಗಲ್ಲ ಅಂತಾನ ನಿನ್ಗೂ ಗೊತ್ತೈತಿ ಅವಳು ಎಂತಾಳು, ಎಂತ ಮನಿಹಾಳಿ ಅಂತಾನ. ಹಾ, ನೀನೇ ಸರಿ ಸರಿಯಾಗಿ ಮಕ್ಕೋಗಿತ್ತಿದ್ದೆ ಏನಾನ ತಪ್ಪು ಮಾಡಿದಾಗ. ಈಗ ನೋಡು, ತಪ್ಪು ಮಾಡಿ ಶಿಕ್ಷೆ ಅನುಭವಿಸಿದ್ರು ನೀನು ಯಾಮಾರ್ಬಿಟ್ಟು ಅವಳ ಜೊತೆಗೆ ಕಸ ಒತ್ತಾಕ್ತಾ ಇದೀಯ. ಹಾ, ಅವಳ ಶಿಕ್ಷೆನ ನೀನು ಅನುಭವಿಸ್ದಂಗ ಆಗ್ತೈತಿ ಈಗ. ಎಲ್ಲ ಮನೆಯಾಳ್ ಸಾಕಿ ನನ್ನೇ ಯಾಮಾರ್ಸ್ಬಿಟ್ಲಲ್ಲಿ. ಹಾ, ನಾನು ಸಾಕಮ್ಮಗೆ ಒಳ್ಳೆ ಬುದ್ಧಿ ಬಂದೈತೆ ಬಿಡತ್ಲಾಗೆ. ಅವಳ ಜೊತೆಗೆ ಯಾರು ಇಲ್ಲ, ತಟ್ಟಿ ಒರ್ಸೋರು, ಕಸ ತುಂಬ್ಕೊಡೋರು ಅಂತ ಹೇಳಿ ನನಗಿನ್ನೇನ್ ಕೆಲಸ ಐತಿ ಹೇಳು? ಹಾ, ನಮ್ಮ ಮನೆಗೆ ನೀನೇ ಇದೆಯಾ ಮನೆ ಕೆಲಸ ಮಾಡಕ್ಕೆ, ಮಲ್ಯ ಇದ್ದಾಳೆ, ಹಾ, ಅವಳ ಕಾಳಿ ಇದ್ದಾಳೆ, ಎಲ್ಲರೂ ಇದ್ದಾರೆ, ನನ್ಗಿನ್ನೇನ್ ಕೆಲಸ? ಒಂದಿಟ್ಟು ಆ ಸಾಕಮ್ಗಾದ್ರೂ ಸಹಾಯ ಮಾಡೋಣ, ಊರಾದ್ರೂ ಅಚ್ಚುಕಟ್ಟಾಗಿ ಇರುತ್ತೆ, ಕಾಯಿಲೆ ಪಾಯಿಲೆ ಆಗಲ್ಲ ಹುಡುಗರ ಮಕ್ಕಳಿಗೆ ಅಂತ ನಾನ್ ತಿಳ್ಕೊಂಡು ಕಸ ಒತ್ತಾಕ್ತಿದ್ನಲ್ಲ ಎದ್ದ ಆಗಿಂದನ. ಅಯ್ಯೋ, ಈ ವಿಷಯ ನನಗೆ ಗೊತ್ತೇ ಇರ್ಲಿಲ್ಲ. ಹಾ, ಈಗಾದ್ರೂ ಗೊತ್ತಾಯ್ತಲ್ಲ. ಅಯ್ಯ, ನನಗೆ ಯಾಕೆ ಈ ತಿಮ್ಮಜ್ಜಿ ಹಿಂಗೆ ಕಸ ಹೊತ್ಕೊಂಡು ಹೋಗ್ತೈತಲ್ಲ, ನಾನಿದ್ನಲ್ಲ, ನಾನೇ ಹೇಳಿದೆ ಹೊತ್ಕೊಂಡು ಹೋಗಾಕ್ತಿದ್ದೆ ಅಂತಂದೆ. ಹಂಗೂನು ಮನೆಯಾಗಿರೋ ಕಸ ಯಾವ್ದು ಇರ್ಲಿಲ್ಲ, ನಾಳೆ ಬೆಳಗ್ಗೆನೆ ತಿಪ್ಪೆ ಕೊತ್ತಾಕಿದ್ದೆ ಅಂತ ಅನ್ಕಂಡೆ. ಹಾ, ನೀನ್ ನೋಡಿದ್ರೆ ಸಾಕಮ್ಮಗ್ ಸಹಾಯ ಮಾಡ್ತಾ ಇದ್ಯಾ. ಹಾ, ತಕೊಂಡೋಗು ವಾಪಸ ಅವಳಿಗೆ, ಅವಳ ಕೈಯಲ್ಲೇನೆ ಒರ್ಸ್ ಕಳ್ಸೋಗ್ ಹೋಗಿ. ಹಂಗೆ ಮಾಡ್ತೀನಿ, ತಟ್ಟಿನ ತೊತ್ತ ಇಲ್ಲಿ ತಲೆ ಮೇಲೆ ಕಿಕ್ಕು, ಅವಳಿಗೆ ಸರಿಯಾಗಿ ಮಾಡ್ತೀನಿ ಸಾಕಿಗೆ. ಹಾ, ಹ್ಞೂ, ತಕೊಂಡೋಗಿ ಅವಳ ತಲೆ ಮೇಕೆ ಒರ್ಸು, ಹೊತ್ಕೊಂಡೋಗಿ ಯಾಕೆ ಬರ್ಲಿ? ನೀನ್ ಯಾಕೆ ಅವಳ ಶಿಕ್ಷೆನ ನೀನ್ ಯಾಕೆ ಅನುಭವಿಸ್ತಾ ಇದ್ಯಾ? ಹೋಗು ಹೋಗು, ಇರು, ಅವಳಿಗೆ ಏನ್ ಮಾಡ್ತೀನಿ ಅಂತ ನಾನು ನೋಡ್ತಾ ಇರೆ ಗುಲಾಬಿ, ನೋಡ್ತಾ ಇರು. ಹಾ, ಕಳ್ಸಾಕಿ ನಾನ್ ಬದ್ಲಾಗಿದ್ದಾಳೆ ನಿಜವಾಗ್ಲೂನು. ಸಾಕಮ್ಮ ಅಂತನ ಖುಷಿಯಾಗಿದ್ದಲ್ಲಿ. ಓಹೋ, ಸಣ್ಣಿನ ಊರ್ ಬಿಡಿಸ್ಬೇಕು ಅಂತನ ಅವಳ ದೆವ್ವ ತರ ವೇಷ ಹಾಕೊಂಡು ಹೋಗಿದ್ಲ. ಹಾ, ನೋಡ್ದ ಅವಳನ್ನ. ಹಾ, ಊರೇನು ಅವ್ರ ಅಪ್ಪ ಇಂದ ಮಂಗಾಡ್ತಾಳೆ ಸಾಕಿ. ಹಾ, ಏ ಮನೆಯಳ್ ಸಾಕಿ, ಎಲ್ಲ ಇದೆಯೇ? ಬಂದೆ ತಾಳು ನಿನಗೆ. ಹಾ, ಐತೆ. <laughs> ಸಾಕಮಗ್ರ ಆಚಾರ. ಕಿವುಡಜ್ಜಿ ಹೋಗಿ ಅಲ್ಲಿ ಏನ್ ಮಾಡುತ್ತೋ ಏನೋ <laughs> ಗೊತ್ತಿಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.